ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೊಸ ವಿಷಯದ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೋಡುವ ಎಲ್ಲ ಕೃಷಿಕರಿಗೂ ಒಂದು ಅಂತೂ ಸ ಸ್ಪಷ್ಟವಾಗಿ ಗೊತ್ತಿದೆ, ಯಾಕೆ ನಾನು ಯಾವುದೇ ಗೊಬ್ಬರ ಹಾಕ್ತಾ ಇಲ್ಲ, ರಾಸಾಯನಿಕ ಇರಲಿ ಸಾವಯವ ಆಗಲಿ ನಾನು ಗೊಬ್ಬರ ಕೊಡ್ತಾ ಇಲ್ಲ. ಆದರೆ ಬಹುಪಾಲು ಕೃಷಿಕರು ನೂರಕ್ಕೆ ತೊಂಬತ್ತು ಶೇಕಡದಷ್ಟು ಜನರು ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಸಾವಯವ ಗೊಬ್ಬರನೂ ಕೊಡ್ತಾರೆ. ಆದರೆ ಸರಿಯಾದ ಕ್ರಮ ಅವರಿಗೆ ಗೊತ್ತಿಲ್ಲ ಸ್ನೇಹಿತರೆ. ಈಗ ಈ ವಿಡಿಯೋದಲ್ಲಿ ನಾನು ರಾಸಾಯನಿಕ ಗೊಬ್ಬರವನ್ನು ಸರಿಯಾದ ಕ್ರಮದಲ್ಲಿ ಕೊಡೋದು ಹೇಗೆ ಅಂತ ಸ್ವಲ್ಪ ಹೇಳ್ತೇನೆ. ಎರೆಹುಳಗಳನ್ನು ಉಳಿಸಿಕೊಂಡು, ನಿಮಗೆ ಗೊತ್ತಿರಬಹುದು, ಒಂದು ಹರಳು ಯೂರಿಯಾದಿಂದ ಹತ್ತು ಎರೆಹುಳಗಳು ಆ ಕ್ಷಣದಲ್ಲಿ ಸಾಯ್ತದೆ ಸ್ನೇಹಿತರೆ. ನಮ್ಮ ತೋಟದಲ್ಲಿ ಅತಿ ಹೆಚ್ಚು ಎರೆಹುಳಗಳು ಇರಲೇಬೇಕಾಗ್ತದೆ, ಇಲ್ಲದಿದ್ದರೆ ನಮ್ಮ ಮಣ್ಣಿನ ಗುಣಮಟ್ಟ ಬರಡಾಗಿ ಹೋಗ್ತದೆ ಸ್ನೇಹಿತರೆ. ಸಾವಯವ ಅಂಶಗಳು ಏನೂ ಇರುವುದಿಲ್ಲ. ಎರೆಹುಳದ ಗೊಬ್ಬರ ಅಂತಲ್ಲ, ಜೀವಿಗಳ ಹಿಕ್ಕೆಗಳು, ಬೇಕಾದಷ್ಟು ಸೂಕ್ಷ್ಮಾಣು ಜೀವಿಗಳು ಎಲ್ಲವೂ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ನಾಶ ಆಗ್ತದೆ. ಆದರೆ ಈಗ ನಾನು ಹೇಳುವ ಕ್ರಮದಿಂದ ಆದಷ್ಟು ಎರೆಹುಳಗಳನ್ನು ಉಳಿಸಿಕೊಳ್ಬಹುದು. ಅಷ್ಟೇ ಅಲ್ಲದೆ ರಾಸಾಯನಿಕ ಗೊಬ್ಬರವನ್ನು ನಾವು ಸರಿಯಾದ ಕ್ರಮದಲ್ಲಿ ಕೊಟ್ಟರೆ ಗಿಡದ ಬೆಳವಣಿಗೆಗೂ ಕೂಡ ತುಂಬ ಅನುಕೂಲ ಆಗ್ತದೆ. ಹೇಗೂ ನಾವು ರಾಸಾಯನಿಕ ಗೊಬ್ಬರವನ್ನು ಕೊಡ್ತೇವೆ, ಕೊಡುವಾಗ ಸರಿಯಾದ ಕ್ರಮದಲ್ಲಿ ಕೊಡುವ. ನೋಡಿ ಸ್ನೇಹಿತರೆ, ಹೆಚ್ಚಿನವರೆಲ್ಲ ರಾಸಾಯನಿಕ ಗೊಬ್ಬರ ಕೊಡುವುದು ಹೇಗೆ ಅಂತ ಹೇಳಿದರೆ, ಅಡಿಕೆ ಮರದ ಬುಡದಿಂದ ಸುತ್ತಲೂ ಮಣ್ಣನ್ನು ಕೆತ್ತಿ ತೆಗೀತಾರೆ. ಈಗ ಒಂದು ಹಾನಿಯಾಗುವುದೇನಂತ ಹೇಳಿದರೆ, ಅಡಿಕೆ ಮರದ ಬೇರುಗಳು ತುಂಡಾಗ್ತದೆ. ಇದೇ ಸಮಯಕ್ಕೆ ನಾವು ರಾಸಾಯನಿಕ ಗೊಬ್ಬರವನ್ನು ಕೊಟ್ಟರೆ ಕೇವಲ ಕೆಲವೇ ದಿನಗಳಲ್ಲಿ ಈ ರಾಸಾಯನಿಕ ಗೊಬ್ಬರದ ಅಂಶ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿರ್ತದೆ ಅಥವಾ ಗಿಡಗಳಿಗೆ ಸಿಗ್ತದೆ. ನಾಲ್ಕೈದು ದಿನದಲ್ಲಿ ಇದರ ಪರಿಣಾಮ ಮುಗೀತದೆ. ಆದರೆ ನಾವು ಇಲ್ಲಿ ಬೇರುಗಳನ್ನು ತುಂಡು ಮಾಡಿ ಗೊಬ್ಬರ ಕೊಟ್ಟರೆ ಏನು ಲಾಭ ಅಂತ ನೀವೇ ಆಲೋಚನೆ ಮಾಡಿ. ಇಲ್ಲಿ ರಾಸಾಯನಿಕ ಗೊಬ್ಬರದ ಒಂದು ಅನುಕೂಲ ಏನಂತ ಹೇಳಿದರೆ, ಯಾವುದೇ ನೀರಿನಂಶ ಅದಕ್ಕೆ ಬಿದ್ದ ಕೂಡಲೇ ಅದು ಕರಗಿ ಆ ಕೂಡಲೇ ಗಿಡದ ಬೇರುಗಳಿಗೆ ಲಭ್ಯ ಆಗ್ತದೆ. ಇದರ ಮಾಹಿತಿಯನ್ನು ತಿಳಿಯದೆ, ಆ ವಿಷಯ ಗೊತ್ತಿಲ್ಲದೆ ನಾವು ಹೆಚ್ಚಿನವರು ಏನು ಮಾಡ್ತೇವೆ, ಭೂಮಿ ಅಡಿಕೆ ಮರದ ಬುಡವನ್ನು ಬಿಡಿಸಿ ಅದರ ಬೇರುಗಳನ್ನೆಲ್ಲ ತುಂಡು ಮಾಡಿ ಗೊಬ್ಬರ ಕೊಡ್ತೇವೆ. ಇದಕ್ಕೆ ಗೊಬ್ಬರವನ್ನು ಹೀರಿಕೊಳ್ಳುವುದನ್ನು ಬಿಡಿ, ನಮ್ಮ ಅಡಿಕೆ ಫಸಲಿಗೂ ಹಾನಿ ಆಗ್ತದೆ. ಯಾಕಂತ ಹೇಳಿದರೆ ಹೊಸ ಹೊಸ ಬೇರುಗಳನ್ನು ಕೊಡುವುದೇ ಆಗ್ತದೆ, ಇನ್ನು ಫಸಲು ಬಿಡುವುದು ಹೇಗೆ ಅದು? ಅದು ಇರಲಿ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿ ನಾವು ಮಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗ್ತದೆ. ಇದರಲ್ಲಿ ನಿಮಗೆ ನೋಡುವಾಗ ಇದರಲ್ಲಿ ಯಾವ ಅಂಶ ಇದೆ ಅಂತ ನಿಮಗೆ ಯಾರಿಗಾದರೂ ಗೊತ್ತಾಗ್ತದಾ? ನಮ್ಮ ಮುಖ್ಯ ಪೋಷಕಾಂಶ ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್. ನೀವು ಹಾಕುವಂತಹ ಪ್ರತಿಯೊಂದು ಗೊಬ್ಬರದಲ್ಲಿ ಇರುವುದು ಇದೆ. ಅಡಿಕೆ ಕಾಯಿ ಕಟ್ಟುವ ಗುಣದಂಶ ಹೆಚ್ಚಿರಬೇಕಾಗ್ತದೆ, ಅದು ಪೊಟ್ಯಾಶಲ್ಲಿ ಸಿಗ್ತದೆ. ಗಿಡದ ಬೆಳವಣಿಗೆಗೆ ಯಾವುದು ಬೇಕಾಗ್ತದೆ ಅಂತ ಹೇಳಿದರೆ ಯೂರಿಯಾ, ಅದು ಸಾರಜನಕ. ಇನ್ನು ಬೇರುಗಳ ಬೆಳವಣಿಗೆಗೆ ರಂಜಕ. ಅಂದರೆ ಮುಖ್ಯ ಗೊಬ್ಬರಗಳಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಇರಬೇಕಾಗ್ತದೆ. ಈಗ ನಾವು ಮಣ್ಣು ಪರೀಕ್ಷೆ ಮಾಡಿಸಿದರೆ ನಮಗೆ ಏನು ಲಾಭ ಅಂತ ಹೇಳಿದರೆ, ಈ ಮಣ್ಣಿನಲ್ಲಿ ಯಾವೆಲ್ಲ ಗೊಬ್ಬರಗಳು ಗೊಬ್ಬರದ ಅಂಶ ಹೆಚ್ಚಿದೆ ಅಥವಾ ಕಡಿಮೆ ಇದೆ ಅಂತ ನಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಇಲ್ಲಿ ಯೂರಿಯಾದ ಅಂಶ ಹೆಚ್ಚಿರ್ಬೋದು, ಹಾಗಾಗಿ ಹೆಚ್ಚಿದ್ರೆ ನಮಗೆ ಗೊತ್ತಾಗ್ತದೆ. ಇಲ್ಲ, ನಾವು ಯೂರಿಯಾದ ಅಂಶವನ್ನು ಮತ್ತು ಮತ್ತು ಕೊಟ್ಟರೆ ಏನಾಗ್ತದೆ, ಅಥವಾ ಪೊಟ್ಯಾಷ್ ಅಂಶ ಹೆಚ್ಚಿರ್ಬೋದು ಅಥವಾ ಕಮ್ಮಿರ್ಬೋದು. ನಾವು ಕಮ್ಮಿದ್ದರೂ ಹೆಚ್ಚಿದ್ದರೂ ನಾವು ಇಷ್ಟಿನ್ ಇಂತಿಷ್ಟೇ ಅಂತ ಕೊಟ್ಟರೆ ಕಮ್ಮಿದ್ದದಕ್ಕೆ ಅದಕ್ಕೆ ಸಾಕಾಗ್ತದ? ಅಥವಾ ಹೆಚ್ಚಿದ್ದರೆ ನಾವು ಕೊಡೋದು ವೇಸ್ಟ್ ಆಗೋದಿಲ್ವಾ? ಇದನ್ನೆಲ್ಲ ಕ್ಲಿಯರಾಗಿ ನಮಗೆ ಗೊತ್ತಾಗ್ತದೆ ಸ್ನೇಹಿತರೆ ಮಣ್ಣು ಪರೀಕ್ಷೆ ಮಾಡಿಸಿದರೆ. ಹಾಗಾಗಿ ನಾವು ಮಣ್ಣು ಪರೀಕ್ಷೆ ಮಾಡಿಸಿದರೆ ಎಷ್ಟು ಬೇಕು ಅವರು ಕ್ಲಿಯರಾಗಿ ನಮಗೆ ಬರೆದು ಕೊಡ್ತಾರೆ. ನಿಮ್ಮ ಮಣ್ಣಿನಲ್ಲಿ ಇಷ್ಟು ಪೋಷಕಾಂಶ ಪೊಟ್ಯಾಷ್ ಕಮ್ಮಿ ಇದೆ, ಇಷ್ಟು ಯೂರಿಯಾ ಕಮ್ಮಿ ಇದೆ, ಇಷ್ಟು ರಂಜಕ ಕಮ್ಮಿ ಇದೆ, ಇದೆಲ್ಲ ನಮಗೆ ಕ್ಲಿಯರಾಗಿ ಹೇಳುವಾಗ ಅವರು ಹೇಳಿದಷ್ಟನ್ನೇ ನಾವು ಕೊಟ್ಟರೆ ಆಯಿತು. ಆಗ ಮಣ್ಣು ಸಮತೋಲನದಲ್ಲಿರ್ತದೆ, ಅತಿ ಹೆಚ್ಚು ಇರುವುದಿಲ್ಲ, ಅತಿ ಕಡಿಮೆ ಇರುವುದಿಲ್ಲ. ನಮ್ಮ ಇಳುವರಿ ಉತ್ತಮ ಆಗ್ತದೆ, ನಮ್ಮ ಮಣ್ಣಿನ ಗುಣಮಟ್ಟ ಕೂಡ ಉತ್ತಮವಾಗಿರ್ತದೆ. ಇನ್ನು ಸ್ನೇಹಿತರ ಮುಖ್ಯ ವಿಷಯಕ್ಕೆ ಬರುವುದಾದರೆ, ಈ ರಾಸಾಯನಿಕ ಗೊಬ್ಬರವನ್ನು ಹೇಗೆ ಕೊಡಬೇಕು, ಎಲ್ಲಿ ಕೊಡಬೇಕಂತ. ಇಲ್ಲಿ ಇಲ್ಲಿ ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ ಸ್ನೇಹಿತರೆ, ನಮ್ಮ ಗಿಡಗಳೆಲ್ಲ ಚೆನ್ನಾಗಿ ಬರಬೇಕಂತ ಬೇಕಾಬಿಟ್ಟಿ, ಅಂದರೆ ಹಣ ಇರ್ತದೆ, ಕೆ ಜಿ ಕೆ ಜಿಗಟ್ಟಲೆ ಕೊಡ್ತಾರೆ. ಅದೇ ಹೇಳಿದ್ದು ಅವರಿಗೆ ಎಷ್ಟು ಮಣ್ಣಿಗೆ ಕೊಡಬೇಕಂತ ಗೊತ್ತೇ ಇರೋದಿಲ್ಲ, ಎಷ್ಟು ಅಂಶಗಳು ಹೆಚ್ಚು ಕಡಿಮೆ ಇರ್ತದೆ ಅಂತ ಗೊತ್ತಿರೋದಿಲ್ಲ. ಕೆ ಜಿ ಕೆ ಜಿಗಟ್ಟಲೆ ಕೊಡ್ತಾರೆ. ಈ ಮಣ್ಣಿಗೆಲ್ಲ ತಂದು ಸುರಿತಾರೆ. ಈಗ ಸುರಿದಾಗ ಈ ಮಣ್ಣಿನಲ್ಲಿರುವಂತಹ ಜೀವಾಣುಗಳು, ಜೀವಿಗಳು, ಎರೆಹುಳಗಳು, ಗೆದ್ದಲುಗಳು ಎಲ್ಲವೂ ಸತ್ತೋಗ್ತದೆ ಸ್ನೇಹಿತರೆ. ಇಲ್ಲಿ ನಾವೇನು ಮಾಡಬೇಕಂತ ಹೇಳಿದರೆ, ಈಗ ನೀವು ಒಂದು ಕೆ ಜಿ ಗೊಬ್ಬರ ಕೊಡದಿದ್ದರೂ ಕೂಡ ಅದನ್ನು ಆದಷ್ಟು ತುಂಬ ಸಲ ನಾವು ಕೊಡಬೇಕು, ಸಣ್ಣ ಸಣ್ಣ ಪ್ರಮಾಣದಲ್ಲಿ ನಾವು ಕೊಡಬೇಕು ಸ್ನೇಹಿತರೆ. ಯಾಕೆ ಹೀಗೆ ಅಂತ ಹೇಳಿದರೆ, ನಾವು ಮೂರು ದಿನದ್ದನ್ನು ಒಮ್ಮೆಲೆ ಊಟ ಮಾಡ್ತೇವ, ಆವ ಸಮಯಕ್ಕೆ ಸರಿಯಾಗಿ ಎಷ್ಟು ಬೇಕು ಅಷ್ಟನ್ನೇ ತಿಂತೇವೆ. ನಾವು ನಾಳೆದ್ದನ್ನು ನಾಡಿದ್ದನ್ನು ಏಕೆ ಒಂದೇ ಸಲಕ್ಕೆ ತಿಂತೇವ? ಇಲ್ಲ. ಅದೇ ರೀತಿ ಸ್ನೇಹಿತರೆ, ನೀವು ಕೊಡುವಂತಹ ಗೊಬ್ಬರವನ್ನು ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಕ್ರಮಬದ್ಧವಾಗಿ ಕೊಡ್ತಾ ಬರಬೇಕು ಸ್ನೇಹಿತರೆ, ಸಣ್ಣ ಪ್ರಮಾಣದಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಉದಾಹರಣೆಗೆ ತೋರಿಸಲಿಕ್ಕೆ ನಾನು ಸ್ವಲ್ಪ ಗೊಬ್ಬರದ ರೀತಿಯ ಕಾಣುವಂತಹ ಇದು ಹೊಯ್ಗೆ. ನಾನು ನನ್ನ ತೋಟಕ್ಕೆ ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸದೇ ಇರುವ ಕಾರಣ ನಾನು ನೇರವಾಗಿ ಗೊಬ್ಬರವನ್ನು ತೋ ಬಳಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇದು ಗೊಬ್ಬರದ ರೀತಿ ಕಾಣುವಂಥ ಹೊಯ್ಗೆ. ಇಲ್ಲಿ ನೋಡಿ, ನಾನು ನಿಮಗೆ ಸ್ಪಷ್ಟವಾಗಿ ತೋರಿಸ್ತೇನೆ. ಒಂದು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ಇಷ್ಟು ಗೊಬ್ಬರವನ್ನು ಕೊಡುವುದಂತ ಇಟ್ಕೊಳ್ಳಿ. ನಾನೇನು ಮಾಡಬೇಕು, ಇದರಿಂದ ಒಂದು ಅಂಶ ಗೊಬ್ಬರವನ್ನು ತಗೊಳ್ಬೇಕು ಸ್ನೇಹಿತರೆ. ತೆಕೊಂಡು ಇಲ್ಲಿ ನಾವು ಎಲ್ಲಿಗೆ ಹಾಕಬೇಕಂತ ಇರುವಂಥದ್ದು ಮುಖ್ಯ ವಿಷಯ. ಇಲ್ಲಿ ಅಡಿಕೆ ಮರದ ಬುಡದಲ್ಲಿ ಬೇರುಗಳು ಹುಟ್ಟುವ ಜಾಗ ಎಲ್ರಿಗೂ ಗೊತ್ತಿದೆ, ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ನಾಲ್ಕು ಗಿಡದ ಮಧ್ಯದಲ್ಲಿ ಅತಿ ಹೆಚ್ಚಾಗಿ ಬೇರುಗಳ ಸಂಖ್ಯೆ ಇರ್ತದೆ. ಅಷ್ಟೇ ಅಲ್ಲದೆ ಒಳ್ಳೆಯ ಬೆಳವಣಿಗೆಯಾಗಿ ಅಲ್ಲಿ ಗೊಬ್ಬರವನ್ನು ಹೀರಿಕೊಳ್ಳಿಕ್ಕೆ ರೆಡಿ ಇರ್ತದೆ ಸ್ನೇಹಿತರೆ. ನಾವು ಏನು ಮಾಡಬೇಕು, ಸಣ್ಣ ಪ್ರಮಾಣದ ಗೊಬ್ಬರವನ್ನು ತಗೊಂಡು ಭೂಮಿಯ ಮೇಲ್ಮಟ್ಟಕ್ಕೆ ಹೀಗೆ ಹಾಕಿಬಿಡಬೇಕು ಸ್ನೇಹಿತರೆ. ಈಗೇನಾಗ್ತದೆ, ಈ ಮಳೆ ನೀರು ಅಥವಾ ನಾವು ಹಾಕುವಂತಹ ಸ್ಪ್ರಿಂಕ್ಲರ್ ನೀರು ಏನಾದರೂ ನಾವು ನೀರಿನ ವ್ಯವಸ್ಥೆ ಮಾಡಿಕೊಂಡಿರ್ತೇವೆ, ಇದಕ್ಕೆ ಬಿದ್ದ ಕೂಡಲೇ ಇದು ಕರಗ್ತದೆ. ಕರಗಿದ ಕೂಡಲೇ ಅಲ್ಲಿರುವಂತಹ ಬೇರುಗಳು ಅದನ್ನು ಹೀರಿಕೊಳ್ತದೆ ಸ್ನೇಹಿತರೆ.
ಗಿಡಗಳಿಗೆ ಲಭ್ಯ ಆಗಿಯೇ ಆಗ್ತದೆ ಆ ಕೂಡಲೇ. ಅದೇ ರಾಸಾಯನಿಕ ಗುಣದ ವಿಶೇಷ. ಅತಿ ವೇಗವಾಗಿ ಸಿಗುವಂಥದ್ದು ರಾಸಾಯನಿಕ ಗೊಬ್ಬರ ಸ್ನೇಹಿತರೆ. ಇನ್ನೊಂದು ಇದರಿಂದ ಲಾಭ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿ ನೀವು ಗಮನಿಸ್ಬೋದು, ನಾವು ನಾಲ್ಕು ಗಿಡದ ಮಧ್ಯಕ್ಕೆ ಹಾಕಿಬಿಟ್ಟಿದ್ದೇವೆ ರಾಸಾಯನಿಕ ಗೊಬ್ಬರವನ್ನು ಸ್ವಲ್ಪ ಪ್ರಮಾಣದಲ್ಲಿ. ಹಾಗಾಗಿ ಇದು ಎಷ್ಟು ಕರಗಿದ್ರೂ ಒಂದು ಅಷ್ಟು ಜಾಗಕ್ಕೆ ಮಾತ್ರ ಹರ ಹರಡಿಕೊಳ್ತದೆ. ಇದರಿಂದ ನಮಗೆ ಲಾಭ ಏನಂತ ಹೇಳಿದರೆ, ಬಾಕಿ ಉಳಿದ ಜಾಗದಲ್ಲಿರುವಂಥ ಎರೆಹುಳಗಳೆಲ್ಲ ಸೇಫ್ ಆಗಿರ್ತದೆ ಸ್ನೇಹಿತರೆ. ಇದು ನಾವು ತಿಳ್ಕೊಳ್ಬೇಕಾದ್ದು. ಇದರಿಂದ ಏನು ಲಾಭ ಆಯಿತು? ಒಂದು, ನಮ್ಮ ಎರೆಹುಳಗಳು ಬಾಕಿ ಉಳಿದದ್ದೆಲ್ಲ ಸೇಫ್ ಆಯಿತು. ಅಷ್ಟಲ್ಲದೆ ವಾರ ವಾರ ನಾವು ಪ್ರತಿ ವಾರ ಹದಿನೈದು ದಿನಕ್ಕೊಮ್ಮೆ ಕೊಟ್ಟರೆ, ಆ ಸಂದರ್ಭದಲ್ಲಿ ನಾವು ಒಂದೇ ಸಲ ಹಾಕಿದರೆ ಏನಾಗ್ತದೆ, ಗೊಬ್ಬರ ಬೇಕಾದಷ್ಟು ಜಾಗಕ್ಕೆ ಹರಡಿ ಮಳೆ ನೀರಿಗೆ ಅಥವಾ ನಾವು ಹಾಕಿದ ನೀರಿಗೆ ಕೊಚ್ಚಿಕೊಂಡು ಒಂದು ಮಣ್ಣಿನ ಅಡಿಗೆ ಸೇರ್ತದೆ ಗೊಬ್ಬರ. ಇದು ಕೂಡ ಲಭ್ಯ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಮರದ ಬೇರುಗಳು, ಗೊಬ್ಬರ ಹೀರಿಕೊಳ್ಳುವ ಬೇರುಗಳು ಮೇಲ್ಮಟ್ಟದಲ್ಲಿ ಇರ್ತದೆ. ನಾವು ನೀರು ಜಾಸ್ತಿ ಕೊಟ್ಟಾಗ ಅಥವಾ ಬೇಕಾದಷ್ಟು ಗೊಬ್ಬರ ಹಾಕಿದಾಗ ಅದು ಮಣ್ಣಿನ ಒಳಗಡೆ ಸೇರುತ್ತದೆ. ಆ ಗೊಬ್ಬರದ ಅಂಶ ನಮ್ಮ ಗಿಡಗಳಿಗೆ ಸಿಗುವುದಿಲ್ಲ. ನಾವು ಒಮ್ಮೆಲೆ ನಾಲ್ಕು ದಿವಸದನ್ನು ತಿನ್ನಲಿಕ್ಕೆ ಹೇಗೆ ಆಗುವುದಿಲ್ವೋ ಅದೇ ರೀತಿ ನಾವು ವರ್ಷಕ್ಕೆ ಒಂದು ಸಲ ಎರಡು ಸಲ ಕೊಟ್ಟರೆ ಅದು ಗಿಡಗಳಿಗೆ ಲಭ್ಯತೆ ಆಗುವಂಥ ಪ್ರಮಾಣ ಅತೀ ಕಡಿಮೆ ಇರ್ತದೆ ಸ್ನೇಹಿತರೆ. ಒಂದೇ ಗೊಬ್ಬರವನ್ನು ಅತಿ ಹೆಚ್ಚು ಸಲ ಕೊಡಬೇಕಾಗ್ತದೆ. ಆಗ ಪ್ರತಿ ವಾರ ವಾರ ಕೊಟ್ಟಾಗ ಅಥವಾ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಕೊಟ್ಟಾಗ ಗಿಡಗಳಿಗೆ ಲಭ್ಯ ಆಗುವಂತಹ ಗೊಬ್ಬರ ಸಮ ಪ್ರಮಾಣದಲ್ಲಿ ಇರ್ತದೆ, ಸಿಗ್ತಲೇ ಇರ್ತದೆ. ಇದನ್ನು ನಾವು ತಿಳ್ಕೊಳ್ಬೇಕಾದ್ದು ಸ್ನೇಹಿತರೆ. ಇದನ್ನು ಯಾರು ಮಾಡ್ತಾರೆ? ಯಾರೂ ಮಾಡೋದಿಲ್ಲ. ಕೆ ಜಿಗಟ್ಟಲೆ ತರ್ತಾರೆ, ಅಡಿಕೆ ಮರದ ಬುಡವನ್ನು ಕೆತ್ತುತ್ತಾರೆ, ಬೇರುಗಳನ್ನು ತುಂಡು ಮಾಡ್ತಾರೆ, ಗೊಬ್ಬರ ಕೊಡ್ತಾರೆ, ಆಮೇಲೆ ಅಡಿಕೆ ಇಲ್ಲ ಅಂತ ಬೊಬ್ಬೆ ಹೊಡಿತಾರೆ ಅಷ್ಟೇ. ನಾವು ವೈಜ್ಞಾನಿಕವಾಗಿ ಗೊಬ್ಬರವನ್ನು ಕೊಡುವ ಕ್ರಮ ಹೀಗೆ ಸ್ನೇಹಿತರೆ. ಅರ್ಥವಾಗುವವರಿಗೆ ಅರ್ಥ ಆಗಿರಬಹುದು, ಆದರೆ ಇದರ ಅಗತ್ಯ ನನಗಂತೂ ಇಲ್ಲ. ಯಾಕಂತ ಹೇಳಿದರೆ ರಾಸಾಯನಿಕ ಗೊಬ್ಬರ ಕೊಡುವ ಪ್ರಶ್ನೆ ಇಲ್ಲ. ಬೇಕಾದಷ್ಟು ಪೋಷಕಾಂಶಗಳು ಈ ಎರೆಹುಳಗಳು ಇಲ್ಲಿ ನನ್ನ ಜಮೀನಿನಲ್ಲಿರುವ ಕಾರಣ ಇದೇ ಪೋಷಕಾಂಶವನ್ನು ಒರಿಜಿನಲ್ ಆಗಿ ಮಾಡಿಕೊಟ್ಟಿರ್ತದೆ. ಇದು ರಾಸಾಯನಿಕ, ಆದರೆ ನನ್ನ ತೋಟದಲ್ಲಿರುವಂಥದ್ದು ಒರಿಜಿನಲ್ ಸಾವಯವ. ನಾವು ಯಾವುದೇ ಗೊಬ್ಬರವನ್ನು ಹಾಕದಿದ್ದರೂ ಅದರ ಹಿಕ್ಕೆಗಳೆಲ್ಲ ಅತ್ಯುತ್ತಮ ಸಾವಯವ ಗೊಬ್ಬರ ಅಂತ ನಿಮಗೆಲ್ಲರಿಗೂ ಗೊತ್ತು. ಹಾಗಾಗಿ ಬೇಕಾಗಿಲ್ಲ, ಆದರೂ ರಾಸಾಯನಿಕವನ್ನು ಬಳಸಿ ಅಭ್ಯಾಸ ಮಾಡಿಟ್ಟಿರುವವರು, ಗಿಡಗಳಿಗೆ ಅದು ಅಭ್ಯಾಸ ಆಗಿರ್ತದೆ. ಹೀಗೆ ಅಭ್ಯಾಸ ಮಾಡಿಟ್ಟವರು ಈ ಪದ್ಧತಿಯನ್ನು ಅಳವಡಿಸಿದರೆ ನಿಮ್ಮ ತೋಟಕ್ಕೆ ಆಗುವಂಥ ಹಾನಿ ಮತ್ತು ಇಳುವರಿಯನ್ನು ಉತ್ತಮ ರೀತಿಯಲ್ಲಿ ಪಡ್ಕೊಳ್ಬೋದು ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಯಾಕಂತ ಹೇಳಿದರೆ ಬೇರೆ ಬೇರೆ ವಿಷಯಗಳನ್ನು ನಾನು ಇದೇ ರೀತಿಯಲ್ಲಿ ಹೇಳ್ತಾ ಇರ್ತೇನೆ. ಹಾಗೆ ನೀವೊಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸ್ತೇನೆ. ಧನ್ಯವಾದಗಳು. ನೋಡಿ ಏಲಕ್ಕಿಯದ್ದು.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಏಲಕ್ಕಿಯನ್ನು ಯಾರು ನೆಡುವುದಿಲ್ಲ ಸ್ನೇಹಿತರೆ. ಆದರೆ ನೋಡಿ, ಈಗ ನೆಟ್ಟು ಬಿಟ್ಟರೆ ನೋಡಿ ಬರ್ತಾ ಆಗುವುದೇ ಇಲ್ಲ ಅಂತಲ್ಲ. ನೋಡಿ, ಇದೊಂದು ಖುಷಿ ಅಲ್ಲ ನೋಡಲಿಕ್ಕೆ. ಏಲಕ್ಕಿಯನ್ನು ನಮ್ಮೂರಿನಲ್ಲಿ ಎಲ್ಲ ಕೆಲವರು ನೋಡಿ ಇಲ್ಲ, ಗಿಡವೇ ಇದೆ ಅಂತ ಗೊತ್ತಿಲ್ಲ. ಇದನ್ನು ಏಲಕ್ಕಿ ಆಗದಿದ್ದರೆ ಹೋಗಲಿ, ಗಿಡವನ್ನಾದರೂ ನೋಡ್ಬೋದಲ್ಲ ಖುಷಿಯಲ್ಲಿ. ಝೀರೋ ಕಲ್ಟಿವೇಷನ್ ಅಂತ ಹೇಳಿದರೆ ನಾವು ಗೊಬ್ಬರಕ್ಕೆ ಹಾಕುವ ಹಣವನ್ನು ಹೀಗೆ ವಿವಿಧ ರೀತಿಯ ಗಿಡಗಳನ್ನು ತಂದು ಹಾಕಿದರೆ ಒಂದು ನೋಡಲಿಕ್ಕಾದರೂ ಗಿಡಗಳ ಒಂದು ಖುಷಿ ಆಗ್ತದೆ. ಗಿಡಗಳನ್ನು ನೋಡಿ ಬಂದವರಿಗೆ ತೋರಿಸ್ಬೋದು, ಏಲಕ್ಕಿ ಗಿಡ ಇದು ಅಂತ. ಇನ್ನು ಏಲಕ್ಕಿ ಆದ್ದನ್ನಂತೂ ನೋಡಿಯೇ ಇರುವುದಿಲ್ಲ. ನೋಡಿ, ಸಣ್ಣ ಪ್ರಮಾಣದಲ್ಲಿ ಆಗ್ತಾ ಇದೆ, ಆದರೂ ಖುಷಿ ಆಗ್ತದೆ ಒಂದು.